ಮೈ ಡಿಯರ್ ಜಾಯ್ ಟು ಯು ದಿಸ್ ಮಾರ್ನಿಂಗ್ ಸ್ನೇಹಿತರೆ ಈ ಮುಂಚಾನೆ ನಿಮ್ಮನ್ನು ನೋಡುವುದು ಬಹಳ ಸಂತೋಷ ಪ್ರಾಮಿಸ್ ಇಸ್ ಟೇಕನ್ ಫ್ರಮ್ ಐವತ್ತೆಂಟು ಎಂಟು ಈ ದಿನದ ವಾಗ್ದಾನ ವಚನವಾಗಿದೆ ದೆನ್ ಯುರ್ ಲೈಟ್ ವಿಲ್ ಬ್ರೇಕ್ ದ ಟೋನ್ ನಿಮಗೆ ಬೆಳಕು ಉದಯದಂತೆ ಭೇದಿಸಿಕೊಂಡು ಬರುವುದು ಅಂಡ್ ಯೋರ್ ಹೀಲಿಂಗ್ ಶೆಲ್ ಸ್ಪ್ರಿಂಗ್ ಅಪ್ ಸ್ಪೀಡ್ಲಿ ನಿಮ್ಮ ಕ್ಷೇಮವು ಬೇಗನೆ ವಿಕಸಿಸುವುದು ಮೈ ದ ಡಾನ್ ಸ್ನೇಹಿತರೆ ನಿಮಗೆ ಬೆಳಕು ಉದಯದಂತೆ ಭೇದಿಸಿಕೊಂಡು ಬರುವುದು ಯಸ್ ಮೈ ಡಿಯರ್ ಸ್ನೇಹಿತರೆ ನೀವು ನಿಮ್ಮ ಜೀವಿತದಲ್ಲಿ ನ್ಯಾಯಕ್ಕಾಗಿ ಕಾಯುತ್ತಿರಬಹುದು ನೆಸ್ ನನ್ನ ನೀತಿಯ ಫಲವು ಯಾವಾಗ ನನಗೆ ದೊರಕುದು ಫಾರ್ ಮೈ ವೈಟಿಂಗ್ ನಾನು ಇಷ್ಟು ಕಾದದಕ್ಕೆ ಆ ಎಲ್ಲಾ ನೋವಿನ ವರ್ಷಗಳಿಗೆ ಮೈ ಡಿಯರ್ ಈ ದಿನದ ವಾಗ್ದಾನ ವಚನದಲ್ಲಿ ನೋಡಿದಂತೆ ನಿಮ್ಮ ಕ್ಷೇಮವು ಬೇಗನೆ ವಿಗಸಿಸುವುದು ಅನೇಕ ವರ್ಷಗಳಿಂದ ನೀವು ವಿಮೋಚನೆಗಾಗಿ ಕಾತಿರಬಹುದು ಗಾಡ್ ವಿಲ್ ಗಿವ್ ಯು ಟುಡೇ ದೇವರು ಈ ದಿನ ಅದನ್ನು ನಿಮಗೆ

ರುವುದು ಆಚರಿಸಿದಾಗ ಬೆಳಕು ಉದಯದಂತೆ ನಿಮ್ಮ ಕ್ಷೇಮವು ಬೇಗನೆ ವಿಕಸಿಸುವುದು ಯೋರ್ ಧರ್ಮವು ನಿಮಗೆ ಮುಂಬಲವಾಗಿ ಮುಂದರಿಯುವುದು ಹೋವನ ಮಹಿಮೆಯು ನಿಮಗೆ ಹಿಂಬಲವಾಗಿರುವುದು ಸೊ ನಿಮ್ಮೊಂದಿಗೆ ನ್ಯಾಯ ಮಾಡುವನು ರಿ ಕೊಡುವನು ನಿಮ್ಮ ಧರ್ಮಕ್ಕೆ ನೀವು ಆಶೀರ್ವದಿಸಲ್ ಪಡುವುದನ್ನು ಖಚಿತ ಮಾಡುವನು ಸೊ ಡೋಂಟ್ ವರಿ ಮೈ ಡಿಯರ್ ಪ್ರಿಯ ಸ್ನೇಹಿತರೆ ಆದ್ದರಿಂದ ಚಿಂತಿಸದಿರಿ ಹಿಸ್ ಲೈಟ್ ವಿಲ್ ಶೈನ್ ಆನ್ ಯು ಟುಡೇ ಆತನ ಬೆಳಕು ನಿಮ್ಮ ಮೇಲೆ ಪ್ರಕಾಶಿಸುವುದು ಮತ್ತು ನಿಮಗೆ ಪ್ರತಿಫಲ ದೊರಕುವುದು ಆತನಿಂದ ಅದನ್ನು ಪಡೆದುಕೊಳ್ಳುವ ಈ ದಿನದ ವಾಗ್ದಾನ ವಚನಕ್ಕಾಗಿ ಸ್ತೋತ್ರ ಗಾಡ್ ರಿವಾರ್ಡ್ ಯುವರ್ ಚಿಲ್ಡ್ರನ್ ಫಾರ್ ಆಲ್ ದಯರ್ಸ್ ಅನೇಕ ವರ್ಷಗಳ ಕಾಯುವಿಕೆಗಾಗಿ ಅವರಿಗೆ ಪ್ರತಿಫಲ ನೀಡುವುದೇವರೆ ಯು ನೆವರ್ ಫರ್ಗಾಟನ್ ಅಬೌಟ್ ಅವರ ಕಷ್ಟವನ್ನು ನೀನು ಮರೆತಿಲ್ಲ You know how long they've been waiting for a blessing, Lord. ಆಶೀರ್ವಾದಕ್ಕಾಗಿ ಎಷ್ಟಾಗಿ ಕಾಯುತ್ತಿದ್ದಾರೆ ನಿನಗೆ ತಿಳಿದಿದೆ ಫಾರ್ ಜಸ್ಟಿಸ್ ಟು ಪ್ರಿವೇಲ್ ಇನ್ ದೇ ಲೈಫ್ ಅವರ ಜೀವಿತದಲ್ಲಿ ನ್ಯಾಯ ಬದುರಕುವುದಕ್ಕಾಗಿ ಟು ದೇ ಮೀಟ್ ದೆಮ್ ಇಂದು ಅವರನ್ನು ಭೇಟಿಯಾಗು ಅಂಡ್ ಲೆಟ್ ಯುವರ್ ಲೈಟ್ ಬ್ರೇಕ್ ಫೋರ್ತ್ ಲೈಕ್ ದಿ ಡಾನ್ ಇನ್ ದೇ ಲೈಫ್ ನಿನ್ನ ಬೆಳಕು ಉದಯದಂತೆ ಅವರ ಜೀವಿತವನ್ನು ಭೇದಿಸಲಿ ಅಂಡ್ ಲೆಟ್ ದೆಮ್ ರಿಸೀವ್ ಯುವರ್ ಜಸ್ಟಿಸ್ ಅವರು ನಿನ್ನಿಂದ ನ್ಯಾಯವನ್ನು ಪಡೆಯಲಿ ಲೆಟ್ ದೆಮ್ ರಿಸೀವ್ ಡೆಲಿವರೆನ್ಸ್ ವಿಮೋಚನೆಯನ್ನು ಪಡೆಯಲಿ ಅಂಡ್ ಲೆಟ್ ದೆಮ್ ರಿಸೀವ್

My precious friend, we are going to have a prayer get together at. Bhagatstha Prayer Center at Karunya Nagar, which is in Quamboutur. Quamboutur ne lirva Karunya Nagar, Delhi, lirva Bhagatstha Kendra, Delhi. Now pray to the Lord. Yes, we are going to pray that God will turn your sorrow into joy. Devouru nimaduuka, santosh abage marparo dakkage prayatne mada So come with all your family members. Nimayalla kutumbasa dasyaro n dage baniri. Let God wipe away your tears and do miracles. Devouru nimakanniranu varasi nim. ನಿಮಗಾಗಿ ಅದ್ಭುತಗಳನ್ನು ಮಾಡುವುದಕ್ಕಾಗಿ we lay hands on everyone who comes and pray for them in the name of jesus ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಮೇಲೆ ಕೈಯನಿಟ್ಟು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ the hand of jesus will come upon ಯೇಸುವಿನ ಹಸ್ತ ಅವರ ಮೇಲೆ ಬರುತ್ತದೆ it will come upon you ಅದು ನಿಮ್ಮ ಮೇಲೆ ಬರುವುದು and you will go back with your sorrow turn into joy ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ you can come and stay there ನೀವು ಅಲ್ಲಿ ಬಂದು ತಂಗಬಹುದು ಫುಡ್ ಫೆಸಿಲಿಟೀಸ್ ಆರ್ ಅವೈಲಬಲ್ ಊಟದ ಸೌಲಭ್ಯಗಳು ಲಭ್ಯವಿವೆ ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್ ಆರ್ ಅವೈಲಬಲ್ ಫ್ರಮ್ ದ ಸಿಟಿ ಆಫ್ ಕೊಯಂಬತ್ತೂರ್ ಕೊಯಂಬತ್ತೂರ್ ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ ಜಸ್ಟ್ ಅದಕ್ಕಾಗಿ ಬನ್ನಿರಿ ಕಾಲ್ ದ ನಂಬರ್ ಆನ್ ದ ಸ್ಕ್ರೀನ್ ಅಂಡ್ ದಿಲ್ ಗಿವ್ ಯು ಆಲ್ ದ ಇನ್ಫಾರ್ಮೇಶನ್ ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು ಕಾರುಣ್ಯ ನಗರದಲ್ಲಿ ನಡೆಯುವ ಬೆದೆಸ್ತ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ ಪಾಲ್ ದಿನಕರನ್ ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ ದಿನಾಂಕ ಭಾನುವಾರ ಜುಲೈ ಏಳರಂದು ಸಮಯ ಮಧ್ಯಾಹ್ನ ಎರಡು ಗಂಟೆಗೆ ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಈ ಸಂಖ್ಯೆಗೆ ಸಂಪರ್ಕಿಸಬಹುದು